ಆತ್ ಮತ್ತೆ.
ಹಾಂ.
ಹ್ಞೂ, ಅರ್ಥ ಆತಪ್ಪ. ಎಲ್ಲದು ನಡೆಸ್ಕೊಡ್ಬೇಕಪ್ಪ. ನಾವು ಸ್ವಲ್ಪ ಇದ್ರ ಬಗ್ಗೆ, ಕಟ್ಟಿ ಬಗ್ಗೆ, ಉರ್ಸಿನ ಬಗ್ಗೆ ಕೇಳ್ಬೇಕಂತ ಮಾಡೀವಪ್ಪ. ಗಂಧದ್ದು ಮತ್ತೆ ಹೇಳ್ರಪ್ಪ, ಮತ್ತೆ ಅಲ್ಲೇ ಬೇಕು, ಎಲ್ಲಿದಿಲ್ಲ, ಯಾರ ಮನೆ ಹುಡುಕ್ತೀರಿ, ಯಾರ ಮನೆ ಇಲ್ಲ. ಒಂದ ಫಿಕ್ಸ್ ಮಾಡ್ಕ್ಯಾರಪ್ಪ ನೀವು. ಎಷ್ಟು ವರ್ಷಾರ ಮಾಡ್ಕ್ಯಾರಿ, ಒಂದು ವರ್ಷ ಅವ್ರದ್ದು, ಒಂದು ವರ್ಷ ಇವ್ರದ್ದು ಬ್ಯಾಡ್ರಿ.
ಯವ್ವ.
ಹ್ಞೂ, ಹೇಳಪ್ಪ.
ನಿನ್ನ ಮನೆ ನನಗೆ ಹರಿದಲ್ಲ.
ಹ್ಞೂ.
ನಾನು ನಿನ್ನ ಮನೆ ತರ್ಬೇಕಾಯ್ತು.
ಹ್ಞೂ.
ನಾನು ತರ್ತಿದ್ದೆ.
ಹ್ಞೂ.
ಜನರು ಸರಿ ಇಲ್ಲ.
ಮತ್ತು ನಾನು ಅದನ್ನ ಹೇಳಿನಪ್ಪ ನಾನು ನಿನಗೆ.
ಹ್ಞೂ. ನಿಂದು ನಾನು ತವ್ರ ಮನೆ ಮಾಡ್ಕೊಂತಿದ್ದೆ.
ಹ್ಞೂ.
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 ಜನ ಸರಿ ಇಲ್ಲ.
ಜನ ಸರಿ ಇಲ್ಲ ಅನ್ನೋದಕ್ಕೆ ನಾವು ಅಲ್ಲಿ ಅಂದಿನಪ್ಪ. ಮತ್ತು ಅದ್ರಾಗೆ ನೀನು ಆಕೆ ಕೊಟ್ರೆ ಹ್ಞೂ ಅಂತೀನಿ, ನೀನು ಇಲ್ಲ, ನೀ ಹೆಂಗೆ ನಡೆಸ್ತಿದ್ದೆ ಹಂಗೆ ನಡ್ಕೊತೀನಿ ಅಂತ ಹೇಳ್ಬಿಟ್ಟಿನಪ್ಪ ನಾನು.
ನಾನು ಹೇಳಕತ್ತೀನಲ್ಲ, ಕೇಳ.
ಹ್ಞೂ, ಊರಿದ್ದೂರಿಗೆ ಯಾರು ಬಿಟ್ಟು ಕೊಡೋದಿಲ್ಲಪ್ಪ.
ಹ್ಞೂ.
ನಿಂದು ನೀನು ನೋಡ್ಕೆ ಅಂತೇಳಿ ನಾವು. ನಿನ್ನ ಮನ್ಸಿಗೆ ಬಂದಲ್ಲಿ ಹಾಕೋ ನೀನು. ನಂದು ಅನ್ಬೇಡ, ಇನ್ನೊಬ್ರದ್ದು ಅನ್ಬೇಡ, ನಿನ್ನ ಮನ್ಸಿಗೆ ಬಂದಲ್ಲಿ ನೀನು ಹಾಕೋ. ಆದ್ರೇನು ವರ್ಷ ಒಬ್ರದ್ದು ಹಿಡಿಬೇಡ, ಒಂದ ಮನೆ ಫಿಕ್ಸು.
ನಾನು ಏನು ಹೇಳಕತ್ತೀನಿ ತಾಯಿ?
ಹ್ಞೂ.
ಹ್ಞೂ.
ಹ್ಞೂ, ನಿನ್ನೂರಾಗ ನೀವು ಆಯ್ಕೆ ಮಾಡ್ಕೊ, ನನ್ನ ಊರಿಗೆ ಬ್ಯಾಡ ಅಂತ. ಯಾಕಂದ್ರೆ ಸೀಮಿ ಬಾದ್ಲಾಗತ್ತೆಪ್ಪ. ಎಲ್ಲ ಸುರುಕ್ ಸುತ್ತಾಗ ನಡೆಸ್ಕೊಡ್ಬೇಕು ನೀವು ಎಲ್ಲದು. ದುಡಿ ಅಂತೀರ, ದುಡಿತೀವಿ ನಾವು. ನೀವು ಅಂದ್ರೆ 6 ತಾಸು ರಾತ್ರಿನಾಗ ಕರೀರಿ ನಮ್ಮನ್ನು, ನಾವು ದುಡ್ಕೊಳೋದು ನಮ್ಮದು. ನೀವು ಶಕ್ತಿ ಕೊಡೋರು ನೀವು.
ನೋಡ್ಯವ್ವ.
ಹ್ಞೂ, ಹೇಳಪ್ಪ.
ನಾನು ಹೇಳ್ತೀನಿ ಆ ಮನಿನ ಯಾವ್ದು ಅಂತಂದು.
ಹ್ಞೂ.
ಆ ಮನಿ ಒಳಗೆ ಹ್ಞೂ ಧರ್ಮ ಕಾಯ್ಬೇಕಲ್ಲ.
ಹ್ಞೂ. ಹ್ಞೂ. ಕಾದಾರ್ ಮನೆ ಹುಡುಕಪ್ಪ ನೀನು, ಧರ್ಮ ಕಾದಾರ್ ಮನೆ ಹುಡುಕೋ.
ಹೌದಲ್ಲ? ಹ್ಞೂ.
ನಿನಗೆ ಯಾವ ಮನುಷ್ಯ ನಿನ್ನ ಧರ್ಮ ಕಾಪಾಡೋದು ಇರ್ತಲ್ಲ, ಆ ಮನೆ ಹುಡುಕೋ ನೀನು. ವರ್ಷ ಕೈ ಕೊಡಂತ ಮನೆ ಹುಡುಕ್ಬೇಡ ನೀನು. ಅವ್ರು ನಡ್ಕೊಂಡಿರ್ಬೇಕು ನೀನು ಹೇಳಿದ ಪ್ರಕಾರ ಅಂದ್ರೆ ಹುಡುಕ್ಯೋ ನೀನು.
ನಿನ್ನ ಮಾತಿಗೇನು ಬೆಲೆ ಇರ್ಬೇಕು, ನೀನು ನುಡಿಗೇನು ಇರ್ಬೇಕು.
ಹಾಂ, ನಾವು ಮಾಡಿದಕ್ಕೂ ಬೆಲೆ ಇರ್ಬೇಕು, ಮಾತಿಗೆ ನೀ ಕೊಟ್ಟು ಇದಕ್ಕೂ ಬೆಲೆ ಇರ್ಬೇಕು. ಧರ್ಮಕ್ಕೆ ನಡ್ಕೊನಾರ ಮನೆ ಹಿಡ್ಕೊ ನೀನು. ಎಲ್ಲಾರ ಒಂದು ವರ್ಷ ಮಾಡಿ ಇನ್ನೊಂದು ವರ್ಷಕ್ಕೆ ಓಡೋಗೋ ಮನೆ ಹಿಡಿಬೇಡ.
ಈಗ ನಾವು ನೀ ಹೇಳಿದ ಪ್ರಕಾರ ನಾವು ಮಾಡ್ತಿದ್ವಿ. ನನ್ನ ಊರು ಸೀಮಿನ ಬೇರೆ, ನಿನ್ನ ಊರು ಸೀಮಿನ ಬೇರೆ. ಏನಪ್ಪ, ದುಡಿಯೋ ಶಕ್ತಿ ನೀ ಕೊಟ್ಟಿದ್ದಿ, ದುಡಿತೀವಿ ನಾವು. ತಾಯಿ ಮಗನ ನಿನ್ನ ಬೆನ್ನಿಂದ ಎದಕ್ಕೆ ನಿಂತೀವಿ? ದುಡಿಯೋ ಶಕ್ತಿ ನಮಗೆ ಕೊಟ್ಟಿದಿ, ನಿನಗೆ ದುಡ್ಕೊಂತೀವಿ.
ನಾನೇನು ಹೇಳ್ತೀನಿ ತಾಯಿ,
ಹ್ಞೂ
ನಮ್ಮೂರ್ದು ಮೇನ್ ಗಂಧ ಅಲ್ಲಿ, ನಿನ್ನೂರ್ದು ಮರಿಗಂಧ ಬರಲಿ ನನಗೆ, ನಿನ್ನ ಮನೇನು ಬಿಡಲ್ಲ.
ಹ್ಞೂ ನೀ ಹೆಂಗಂತಿ ಹಂಗಪ್ಪ. ಹ್ಞೂ, ನನ್ನ ಮನೇದು ಬಿಡಬೇಡ. ಹ್ಞೂ, ನನ್ನ ಮರಿಗಂದ ಅಂದ್ರೆ ನೀನು ಹೇಳ್ದ ನಡ್ಕೊ, ನೀ ನಡ್ಸೋತ, ನೀ ನಡೆಸು. ನಿನ್ನೂರ್ದು ಗಂಧ ಫಸ್ಟ್ ತೊಗೊಂಡ ಅಂದ್ರೆ ನಮ್ಮ ಮರಿಗಂಧ ಬೇಕಂದ್ರೆ ನೀನ ಎಲ್ಲ ತಗೋ, ಬೇಡ ಅನ್ನೋದಿಲ್ಲ.
ಅಲ್ಲ, ಇಲ್ಲೇ ಕಟ್ಟಾಗಿದ್ದೆ, ಇಲ್ಲೇ ಹೊರಗಿದ್ದೆ.
ನೀ ಮರಿಗಂಧ ತೊಗೊಂಡ್ರು ನಡ್ಸೋದು ನಿಂದು ಕರ್ತೇವೆ ನೋಡಪ್ಪ, ನಾವು ನಡೆಯೋದು ನಮ್ಮ ಕರ್ತೇವೆ.
ನೀ ಎಲ್ಲಿದ್ದಿ? ಹಾಂ ಬಿಡು.
ಬಾವಲ್ಗೆ ಈಚ ಕಡೆ ಕರ್ಕರ್ ಬೇ ಅನ್ಮಳ ಆಕಿದು ಹೇಳೋದಿದ್ರೆ ಹೇಳ್ಬಿಡ್ಲು ಅಂತ.
ಏನಿಲ್ಲ, ನಮ್ಮ ಅಣ್ಣ ಹೇಳಿದ್ದ ಆಗ್ಬೇಕದ.
ಆಗ ಮಾಡ್ತೀವಳ, ನಡೆಸ್ಕೊಡ್ರಿ.
ನಮ್ಮ ಅಣ್ಣ ಏನೇನು ವಚನ ಕೊಡ್ತಾನಂದ್ರ ಅವನಿಂದ ಅವ್ ಏನು ಕೊಟ್ಟಿದ್ದ ಮನಿ ವಚನ ಎಲ್ಲ ಮೆರಿಬೇಕ.
ಹ್ಞೂ ಹ್ಞೂ ಮೆರೆಸ್ರಿ ನೀವು ಮೆರಕ.
ನಮ್ಮ ಅಣ್ಣನ ಉರ್ಸ್ ನೀವು ಮೆರೆಸ್ಬೇಕ, ನಿಮ್ಗೆ ಅವ ಯಾಕ್ ತಿಳ್ಕೊಬೇಕ?
ಹ್ಞೂ, ಅಲ್ಲ ನಾವು ಆತ ಹೇಳಿದ್ ಕೇಳ್ತೀವಲ್ಲ, ನೀವು ಮಾಡ್ರಿ.
ನಡ್ಕೊಂಡರಿ ಫಲ ಅಲೇ.
ನಡ್ಕೊಂತೀವಲ್ಲ, ನಡ್ಕೊಂಡಿ 8 ವರ್ಷ ಆತ್ ನಡ್ಕೊಳಕತ್ತಿ, ಫಲ ಕೊಟ್ಟ ಅನ್ನೋದಕ್ಕ ಕೇಳಕತ್ತೀನಿ ನಾ ಕಾಲ್ ಕಟ್ಟಿ.
ನಮ್ಮ ಅಣ್ಣ ಎಲ್ಲಿ ಗಂಧ ಏರಿಸ್ತಾನ ಈ ವರ್ಷ ಸದಾ ಕಾಲ ಆ ಮನಿಲಿ ಅಲ್ಲಿ ಹೊಸದ ಅಲ್ಲಿ ಈ ಸಲ.
ಹ್ಞೂ, ನೀವು ನಡೆಸ್ಕೊಡ್ರಿ ಮಂದಿ
ನಮ್ಮ ಅಣ್ಣ ಎಲ್ಲೆಲ್ಲೇ ಅಪ್ನಿ ಕೊಡ್ತಾನ ಅಲ್ಲಿ ತಗೋಬೇಕು. ಸುನಿಯಂದಕ ಕೆಲಸ ಇಲ್ಲ ಇನ್ನ.
ಹ್ಞೂ, ಎಲ್ಲ ನೀವು ನಡೆಸ್ಕೊಡ್ರಿ. ನನ್ನ ನಿನ್ನೂರು ದೈವ ಮುಚ್ಚಿಸ್ಬೇಕಂದ್ರೆ ನನ್ನ ಮಾಡನ್ನ ನಾ ಮಾಡಕ್ ಸಿದ್ಧದೀನಿ.
ನಮ್ಮ ಅಣ್ಣ ಯಾವನೇದ್ದು ಹೊಳ್ಳಿ ಮನಿ ಹುಡುಕಿದ್ರಂದ್ರ ಸದಾ ಕಾಲ ಅವ್ರ ಮನಿ ಬೆಣ್ಣ ಹಿಂದಿರ್ತಾನ. ಅವ್ರು ದುಡ್ಕಂದ್ರ ತಗೊಂಡ್ರ ಉರ್ಸು ಈ ಸಲ.
ನಿನ್ನ ಊರ್ ದೈವ ಮುಚ್ಚಿಸಿ ನನ್ನ ಊರ್ ದೈವ ಕೊಡನ್ನು ನಾ ಮಾಡ್ಲಿಕ್ಕಂದ್ರೆ ಕೇಳ್ಬೇಕಾರೆ ನೀವು
ನಮ್ಮ ಅಣ್ಣ ಯಾರಿಗೆ ಎಲ್ಲಿ ತಗೊಂತಾನ ತಗೋಲಿ, ತಗೊಂಡ್ರ ನಾವ್ ಮಾಡ್ಬೇಕಂದ್ ನಡೆಸ್ಬೇಕನ್ನ ನಮ್ಗೆ ಹಟ್ಟಿ ಐತೆ.
ತಗೊಳ್ಳಿ.
ಅವನಿಂದ ನಾವು ಸದಾ ಕಾಲ ಇರ್ತೀವಿ, ಅವ್ ಮೆರಿಲೆ.
ಹ್ಞೂ, ಇರ್ರಿ, ಮೆರೆಸ್ತೀನಿ, ಮೆರೆಸ್ರಿ ನೀವು, ನಾ ಮೆರಿತೀವಿ. ನೀವು ಮೆರ್ಸಾರ, ನೀವು ಎತ್ತಿಡ್ಯಾರು. ಯಾಕಲ್ದಕ್ಕ ಗಟ್ಟ ನಮ್ಗೆ ಅದ ಬೇಕಂದ್ರೆ ಅದನ್ನು ಮಾಡಕ್ ಸಿದ್ಧದೀವಿ. ಜನರು ಬೇಕಾದ ಅನ್ಲಿ, ಅದಕ್ಕೂ ಸಿದ್ಧ ನಿಂತು ಬಿಟ್ಟಿವಿ ಈಗ.
ನನ್ನ ಸೀಸನ್ ಮನ್ಯಾಗಿದ್ದ ಬರಲಿ ಅವ ಗಂಧ.
ಹ್ಞೂ ಹ್ಞೂ, ಹೇಳಪ್ಪ, ಎಂಥ ಶಿಷ್ಯ ಹೇಳ ದೊಡ್ಡ.
ಹ್ಞೂ,
ಯಾರು ಹೇಳ ಹೊಡ್ದು ಹೊಡ್ದು ಹೇಳ.
ಹ್ಞೂ, ಹೊಡೆದು ಹೇಳ್ಬಿಡಿ ಅಜ್ಜ.
ನನ್ನ ಮನೆ ಮಗ್ಗಲಿಂದನ ಬರಲಿ.
ಹ್ಞೂ ಹ್ಞೂ
ಹಾಂ,
ನಡೆಸ್ಕೊಡ್ಬೇಕು ಅದ್ರ ತಕ್ಕಂತ ಏನೂ ತೊಂದ್ರೆ ಬರಲ್ಲ.
ಹ್ಞೂ, ನೀನು ನಡೆಸ್ಕೊಡ್ಬೇಕಪ್ಪ ಎಲ್ಲೂರ, ನೀ ಕೇಳ್ರಿ.
ನಾನು ನಡೆಸ್ತೀನಿ, ನಾನು ನಡೆಸ್ತೀನಿ, ಏನೂ ತೊಂದ್ರೆ ಬರಲ್ಲ, ನಡೆಸ್ತೀನಿ.
ಹ್ಞೂ, ಫಸ್ಟ್ನೇ ಗಂಧ ನಿಂದು, ಎರಡನೇ ಗಂಧ ಇತ್ತಂದು ಅಂತ ನೋಡು.
ಹ್ಞೂ.
ನೀನು
ಹ್ಞೂ.
ಹ್ಞೂ ಅಜ್ಜ.
ಯಪ್ಪ ದುಡಿಯಕ್ಕೆ ಹೋಗ್ಬೇಡ, ನಾನು ಊರ್ ಸಗತನ ದುಡಿಯಕ್ಕೆ ಹೋಗ್ಬೇಡ.
ಹ್ಞೂ ಅಜ್ಜ. ಹ್ಞೂ ಅಜ್ಜ. ಹೌದಾ ಅಪ್ಪ?
ನಿನಗೆ ಏಟ್ ಅನ್ನ ಕೊಡ್ಬೇಕು ನಾನು ಕೊಟ್ಟು ತೀರ್ತೀನಿ.
ಹ್ಞೂ. ಹ್ಞೂ.
ಹ್ಞೂ, ನಾನು ಸೇವೆ ಮಾಡ್ಕೊಂತ ಹೋಗು, ನಿನಗೆ ಏಟ್ ಕೊಡ್ಬೇಕು ನಾನು ಕೊಡ್ತೀನಿ.
ಹ್ಞೂ. ಹ್ಞೂ.
ಅದನ್ನ ನಡೆಸ್ಕೊಡೋದಪ್ಪ ಪ್ರತಿ ವರ್ಷ.
ಇದ್ರೊಳಗೆ ಅವ್ರು ಹಿಂಗಂತಾರ, ಇವ್ರು ಹಿಂಗಂತಾರ.
ಹ್ಞೂ. ಅದು ತಲೆ ಕೆಡ್ಸಂದಿಲ್ಲಪ್ಪ ನಾನು.
ನಾನು ಹೇಳ್ತೀನಿ ಕೇಳಿಲ್ಲ, ನನ್ನೊಳಗೆ ಹೋರಿ, ನಿಮ್ಮೊಳಗೆ ಹೋಗ್ಬೇಡ್ರಿ.
ತಲೆ ಕೆಡ್ಸಂದಿಲ್ಲ ನಾನು. ಹ್ಞೂ, ಆಯ್ತು. ಹ್ಞೂ.
ಅವ್ರು ಹತ್ತಾರ ಸುತ್ತಾರ ಭಾಳ ಮಂದಿ, ಹೌದಾ?
ಹಾಂ. ಹಾಂ.
ಅವ್ರಿಗೆ ಎರಡು ಕಣ್ಣಿದ್ರೆ ನಂಗೆ 1000 ಕಣ್ಣು ಅದಾವು.
ಹಾಂ.
ಬೆನ್ನಿನ ಚೂರಿ ಹಾಕೋದ ಗೊತ್ತೈತಿ, ಬೆನ್ನಿನ ಚೂರಿ ಹಾಕಕ್ಕೆ ಬಂದ್ರೆ ನೋಡ್ತೀವಿ ನಾವು, ಹೊರಗಿನಂತ ಆಟ ಆಡಿದ್ರೆ ನೋಡ್ತೀವಿ ನಾವು,
ಎಲ್ಲ ನೀನು ನೋಡ್ಬೇಕಪ್ಪ.
ಹೌದಾ?
ಹ್ಞೂ.
ಅವ್ರು ಇಲ್ಲೇ ಇರ್ತಾರೆ ನಮ್ಮ ಹತ್ರನ, ಅವ್ರು ಬೇಕಾದಟ್ಟು ಇರಲಿ. ನಾನೇನು ಹೇಳ್ತೀನಿ, ನಿಮಗೆ ಚೂರಿ ಬೀಳಲ್ಲ ಬೆನ್ನಿಗೆ, ನಾನು ಬೆನ್ನಿಗೆ ಚೂರಿ ಬೀಳ್ತೈತಿ.
ಹ್ಞೂ.
ನೀವು ಒಟ್ಟು ಅವ್ರಿಗೆ ಹೊಳ್ಳಿದ್ರು, ಹ್ಞೂ, ನೀವು ಎಷ್ಟು ತಾಳ್ಮೆಯಿಂದ ಹೋಗ್ತೀರಿ
ಹ್ಞೂ. ಹ್ಞೂ.
ಹ್ಞೂ.
ಅದನ್ನು ನಾ ಕಾಕೊಂಡು ಬರ್ತೀನಿ.
ಈಗ ಅಲ್ಲಿ ಮಾತು ಕೊಟ್ಟಿನಲ್ಲಪ್ಪ, ಅಲ್ಲಿ ಕೆಲ್ಸಕ್ಕೆ ಬರ್ತೀನಿ ಅಂತಂದ್ರೆ ಮತ್ತೆ ಅದಕ್ಕೆ ಹೆಂಗೆ ಮಾಡ್ತೀವಿ?
ಎಲ್ಲ ನೀನ ನಡೆಸ್ಕೊಡು.
ಅದನ್ನು ಬಿಡು,
ಬ್ಯಾಡ ಅದನ್ನ.
ಬಿಡ.
ನನ್ನ ಸೇವೆ ಮಾಡು.
ಹ್ಞೂ.
ನಿನಗೆ ನಾನು ಏಟು ನಿನಗೆ ಏಟು ಕೊಡ್ಬೇಕು ನಾನು ಕೊಟ್ಟು ಕಳಿಸ್ತೀನಿ ಅಂತ.
ಹ್ಞೂ, ಆಯ್ತು ಬಿಡು.
ಹ್ಞೂ.
ಆಯ್ತು.
ಪ್ರತಿ ವರ್ಷನೂ ಚಂದ.